ಜಿಕೆ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಎಂಟನೇ ಕ್ಲಾಸ್ ಒಂಬತ್ತನೇ ಕ್ಲಾಸ್ ಇರೋ ಕಾಲಕ್ಕೆ ಒಂದು ನಾಟಕ ಆಡಿದ್ದೆ, ವಿಧಿ ಲೀಲೆ ಅಂತೇಳಿ. ಆಮೇಲೆ ಮಾತಾಡಿದ್ರಾಯ್ತು ಮುತ್ತು ಹೊಡೆದ್ರೆ ಹೋಯ್ತು, ಅದು ಒಂದು ಡ್ರಾಮಾದಲ್ಲಿ ಪಾತ್ರ ಮಾಡಿದ್ದೆ. ಆಮೇಲೆ ಬಯಲಾಟದಲ್ಲಿ ಧರ್ಮರಾಯ ಪಾಂಡುವಿಜಯ ನಾಟಕದಲ್ಲಿ ಬಯಲಾಟದಲ್ಲಿ ಧರ್ಮರಾಯನ ಪಾತ್ರ ಮಾಡಿದ್ದೆ ನೈನ್ಟೀನ್ ನೈಂಟಿ ಟೂ. ಯಾಕಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೆ ಇರಬೇಕು ಒಂದು ಮೂಡು ರಿಲೀಫ್ ಮಾಡ್ಕೊಳ್ಳೋಕೆ. ಪುಸ್ತಕ ಓದೋದ್ರಲ್ಲಿ ಇರ್ಬೋದು, ನಾಟಕ ನೋಡುವುದರಲ್ಲಿ ಇರ್ಬೋದು, ಎಲ್ಲದರಲ್ಲಿ ಮನುಷ್ಯನಿಗೆ ಒಂದು ರಿಲ್ಯಾಕ್ಸ್ ಸಿಗೋದಂದ್ರೆ ಇದೇ ರೀತಿ. ಎಲ್ಲ ಕಲಾವಿದರು ಈ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಹುಟ್ಟಿರ್ತಕ್ಕಂಥ ಸನ್ಮಾನ್ಯ ಮಾಜಿ ಗೃಹ ಮಂತ್ರಿಗಳಾದಂಥ ಎಂ ಪಿ ಪ್ರಕಾಶ್ ಸಾಹೇಬರಂತ ಕಲಾವಿದರು ಅಂತ ಹೇಳಲಿಕ್ಕೆ ಹೇಳ್ತಾ ಇದ್ದೇನೆ. ಆಮೇಲೆ ಇನ್ನ ಬಹಳ ಬಹಳ ಕಲಾವಿದರಿದ್ದಾರೆ ನಮ್ಮ ವಿಜಯನಗರ ಜಿಲ್ಲೆಯಲ್ಲಿ. ಅಖಂಡ ಬಳ್ಳಾರಿ ಜಿಲ್ಲೆಯಲ್ಲಿ ಕೂಡ ಬಹಳ ಜನ ಕಲಾವಿದರಿದ್ದಾರೆ. ಮರಮ್ನಹಳ್ಳಿ ಈ ಜೋಗತಿ ಮಂಜಮ್ಮ ಇರ್ಬೋದು, ಪಂಪಣ್ಣ ಕೋಗ್ಲಿ ಪಂಪಣ್ಣ ಇರ್ಬೋದು, ಆಮೇಲೆ ಗಾದಿಗನೂರು ಹಾಲಪ್ಪವರು ಇರ್ಬೋದು, ಇನ್ನ ಬಹಳ ಕಲಾವಿದರಿದ್ದಾರೆ. ಅವರೆಲ್ಲರೂ ಬಿಟ್ಟಿರುವಂತಹ ಕಲೆಯನ್ನು ಮುಂದಿನ ದಿನಗಳಲ್ಲಿ ಯುವಕರು ಅಳವಡಿಸಿಕೊಂಡು ಹೋಗಬೇಕಾಗಿ ವಿನಂತಿ.
ಎನ್ನೊಡೆಯ ಚೆನ್ನ ಮಲ್ಲಿಕಾರ್ಜುನ ದೇವ ಕಂಡರೆ.
ನಮಗೆ ಗೊತ್ತೇ ಇದ್ದಿಲ್ಲ ಅದು ಗೊಂದಲಿಗರು ಹೆಂಗೆ ಅನ್ನೋದು ಗೊತ್ತಿಲ್ಲ. ನಾವು ಹಳ್ಳಿ ಹಳ್ಳಿಗೆ ಆ ಒಂಬತ್ತು ಗಂಟೆಗೆ ಕಟ್ಟಿ ಚಾಲು ಮಾಡೋದು, ನಾಲ್ಕು ಗಂಟೆವರೆಗೆ ಕಟ್ಟಿ ಆಡೋದು. ಹಳ್ಳಿ ಒಳಗೆ ಮಳೆ ಮಳೆ ಬರಲಿಲ್ಲ ಅಂದ್ರೆ ಅವ್ರು ಆಡ್ಸಿದ್ರೆ ಮೂರು ದಿವಸ ಮಳೆ ಬರ್ತತೆ. ಇಂಥವೆಲ್ಲ ಮಾಡ್ಕೊಂತ ನಾವು ಕಲಾವಿದರಾಗಿದ್ವಿ. ನಮಗೆ ಬೈಲಿಗೆಳೆದವ್ರು ಯಾರಪ್ಪ ಅಂದ್ರೆ ಚಿಗಟೇರಿ ಮುದ್ದೆನವ್ರ ಸಂಗಣ್ಣವ್ರು ನಮ್ಮ ಬೈಲಿಗೆಳೆದ್ರು. ಅವರು ಮಹಾ ಪಂಡಿತರ ಕಲಾವಿದರು. ದಿವಂಗತ ದೇವೇಂದ್ರಪ್ಪನವರಿಗೆ ಅವರಿಗೆ ಬೆಳಕಿಗೆಳೆದು ಮತ್ತು ಶಂಕರ್ನಾಗ ಹಂಪಾಪಟ್ಟಣಕ್ಕೆ ಸಿನಿಮಾ ಆಕ್ಟರ್ ಶಂಕರ್ನಾಗ್ ಅವರು ಬಂದು ಅವರು ಒಂದು ಸತ್ಯ ಸುಲೋಚನಿ ಕಟ್ಟಿ ಒಂದು ವಿಡಿಯೋ ಕ್ಯಾಮ್ರಾ ಮಾಡ್ಕೊಂಡು ಅಲ್ಲಿಂದ ಮರ್ಮಳಿ ಲಲಿತ ಕಲಾರಂಗದವ್ರಿಗೆ ಶೀಲಾವತಿ ನಾಟಕ ಕೊಟ್ವಿ. ನಮ್ಮ ಮೇಟಿ ಕೊಟ್ಟಪ್ಪವರು ಮತ್ತು ಕಲಾವಿದರು ನಮ್ಮ ಚಿಗಟೇರಿ ಮುದ್ದೆನ ಸಂಗಣ್ಣವರು ನನಗೆ ಅವರು ನಮ್ಮ ತಂದೆಯವ್ರ ಹಿಂದೆ ನಾನು ಸಂಗಡಿಗಾಗಿ, ನಮ್ಮ ತಂದೆಯವ್ರ ಮುಂದೆ ಆಗಿದ್ರೆ ನಾನು ಸಂಗಡಿಗಾಗಿ ಆಡ್ತಿದ್ದೆ. ಇದೇ ಪ್ರಕಾರವಾಗಿ ನಾವು ನಮ್ಮ ತಂದೆಯವರು ಅವರು ಸ್ವರ್ಗಸ್ಥಾನ ಆದ್ರು. ಅವ್ರ ಮಗ ನಾನು ಅವ್ರ ಮಗನ ನನ್ನ ಮಗನ ಕರ್ಕೊಂಡು ಈಗ ಆ ಸೇವೆ ಮಾಡ್ತಾ ಇದ್ದೀನಿ. ನನಗೆ ಮೊನ್ನೆ ಗಣರಾಜ್ಯೋತ್ಸವದಲ್ಲಿ ನವೆಂಬರ್ ಒಂದನೇ ತಾರೀಕಿಗೆ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರು, ಪ್ರಕಾಶ್ ತಂಗಡಿ ಅವರು ನನಗೆ ಸನ್ಮಾನ ಮಾಡಿ, ನೀವು ಹಂಪಾಪಟ್ಟಣ ಅಂತ ಅದು ಹೆಂಗಿರ್ಬೋದು ನೋಡ್ಬೇಕು ನಾವು ಅಂತ ಹೇಳ್ತಾರೆ. ಈ ನನ್ನ ವೇದಿಕೆ ಮೇಲೆ ಎಲ್ಲ ಅಣ್ಣ ತಮ್ಮಂದ್ರು ಮತ್ತು ನನ್ನ ತಂದೆ ಗುರು ಆದರು ಮತ್ತೆಲ್ಲ ಆ ಭಗವಂತ ಆಂಜನೇಯ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಅವ್ರಿಗೆ ಎಲ್ಲ ಆ ಭಗವಂತ ಅವ್ರಿಗೆ ಮುಂದೆ ಇನ್ನು ಹೆಚ್ಚಿನ ಪ್ರಮಾಣ ನಡೀಲಿ ಅಂತ ಹೇಳಿ ನಾನು ಕೈ ಮುಗಿತೀನಿ.
ಮತ್ತು ಅವ್ರ ಟೀಮ್ ಏನಿದೆ ಅವರೆಲ್ಲ ಹಿರಿಯರು ಕಿರಿಯರು ಎಲ್ಲರೂ ಸೇರ್ಸ್ಕೊಂಡು ಇದು ಒಂದು ಮಹಾಕಾರ್ತಿಕೋತ್ಸವದ ನಿಮಿತ್ತ ಶಿವಸಂಚಾರ ತಂಡದಿಂದ ಪ್ರತಿ ವರ್ಷ ಮೂರು ನಾಟಕಗಳನ್ನ ಮಾಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಸತತವಾಗಿ ನಿಲ್ಲಿಸದೇನೆ ಆ ಕಾರ್ಯಕ್ರಮವನ್ನು ಮುಂದುವರಿಸುವ ಇಪ್ಪತ್ತೊಂದು ವರ್ಷ ನಿರಂತರವಾಗಿ ಕಾರ್ಯಕ್ರಮವನ್ನು ಮಾಡಿಕೊಂಡು ಬಂದಿರತಕ್ಕಂಥ ಒಂದು ಕೀರ್ತಿ ಮತ್ತು ಶ್ರೇಯಸ್ಸು ಈ ಟೀಮ್ಗೆ, ಸೇವಾ ಸಮಿತಿಗೆ ಸಲ್ತದೆ ಅಂದ್ರೂ ಕೂಡ ತಪ್ಪಾಗ್ಲಾರ್ದಂತದ್ದು. ಮತ್ತು ವಿಶೇಷ ಏನಂತಂತಂದ್ರೆ ಇನ್ನೊಂದು ಅವ್ರು ಮರಿಬಾರ್ದು ಅಂತೇಳಿ ಒಂದು ವೇದಿಕೆಗೆ ಒಂದು ಹೆಸರನ್ನು ಇಟ್ಟಿದ್ದಾರೆ. ಅದನ್ನ ನಾವು ನೆನಪು ಮಾಡ್ಕೊಳ್ಳೇಬೇಕು. ಯಾಕಂದ್ರೆ ನಮ್ಮ ಆ ದಿನಗಳನ್ನು ಕೂಡ ಅದು ನೆನಪಿಸ್ತದೆ ಅಂತ ಹೇಳ್ತಾರೆ. ನವೀನ್ ಸ್ಪೋರ್ಟ್ಸ್ ಕ್ಲಬ್ ಅಂತಕ್ಕಂಥದ್ದು ವೇದಿಕೆ ಅಂತೇಳಿ ಈ ಒಂದು ವೇದಿಕೆಗೆ ಒಂದು ಹೆಸರನ್ನು ಇಡ್ತಾರೆ. ಯಾಕಂದ್ರೆ ನಾವೆಲ್ಲ ಆಗ ಅಣ್ಣನವ್ರ ಜೊತೆ, ಕೃಷ್ಣಮೂರ್ತಿ ಅಣ್ಣನವ್ರ ಜೊತೆಗೆ ಬಾಲ್ ಬ್ಯಾಡ್ಮಿಂಟನ್ ಅವರು ನಾವೆಲ್ಲರೂ ಸೇರಿ ಇಲ್ಲೇ ಆಟ ಆಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ವಿ. ಅವಾಗ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದ ಒಂದು ಬಾಲ್ ಬ್ಯಾಡ್ಮಿಂಟನ್ ಕೂಡ ಅವುಗಳ ಜೋರಿತ್ತು ಅಂತಕ್ಕಂಥದ್ದು. ಈಗ ಯಾರು ಆಡ್ತಾ ಇಲ್ಲ, ಈಗ ಎಲ್ಲರೂ ಮೊಬೈಲ್ನಲ್ಲಿ ಆಟ ಆಡ್ತಾ ಇದಾರೆ ಈಗ. ಹಾ, ರಾಜ್ಯ ಮಟ್ಟದ ಕೂಡ ನಾವು ಬಾಲ್ ಬ್ಯಾಡ್ಮಿಂಟನ್ ಕಾರ್ಯಕ್ರಮ ಕೂಡ ಆಯೋಜಿಸಿರ್ತಕ್ಕಂಥದ್ದು ಕೂಡ. ಈಗ ಹೊರಗಿನ ಆಟಗಳೆಲ್ಲ ನಶಿಸಿ ಹೋಗ್ಬಿಟ್ಟಿದ್ದಾವೆ, ಒಳಗಿನ ಆಟಗಳು ಮಾತ್ರ ಆರಂಭವಾಗಿದೆ. ಬಟ್ ಅದು ಎಲ್ಲಿವರೆಗೆ ಅದು ನಮ್ಮ ಗತ್ತನ್ನು ಒಯ್ತದೆ ಅಥವಾ ನಮ್ಮ ಅವನತಿಗೆ ಕಾರಣ ಆಗ್ತದೆ, ಮುಂದಿನ ದಿನಮಾನಗಳಲ್ಲಿ ನಾವು ಕಾದು ನೋಡಬೇಕಾದಂತ ಸಂದರ್ಭ ಇದೆ ಅಂತ.
ಏನ್ ಮಾಡ್ತಾ ಇದೀಯಮ್ಮ?
ಯಾವಾಗ ಬಂದಿಯಪ್ಪ?
ಅಲ್ಲಮ್ಮ, ನಾನ್ ಕೂಗಿದ್ದು ಕೇಳಲಿಲ್ವಾ?
ಶಿವನ್ ಧ್ಯಾನ ಮಾಡುವಾಗ ನೀವು ಕೂಗಿದ್ ಹೇಗ್ ಕೇಳ್ಸುತ್ತಪ್ಪ?
ಶಿವನ್ ಧ್ಯಾನ.
ಸಮರ್ಪಿಸಿಕೊಂಡು ನಾವು ಪ್ರತಿ ವರ್ಷ ಬರ್ತಿದ್ವಿ. ಅಲ್ಲೇ ಕುಂತ ಅಲ್ಲೇ ಕೇಳಿ ಹೋಗ್ತಿದ್ವಿ. ದೂರ ಕುಂತು ನಮ್ ಕೃಷ್ಣಮೂರ್ತಿ ಸರಿ ಸರಿ ಕಂಡ್ರೆ ಕಾಣ್ತಿದ್ವಿ, ಕಾಣ್ಲಕ್ರಿಲ್ಲ. ಆದ್ರೆ ಇವತ್ತು ಮ್ಯಾಕ್ ಕರ್ಸಕ್ಕ ಅದೇನೋ ದೇವರು ನಿಮ್ಮೆಲ್ಲರ ಆಶೀರ್ವಾದ, ನಮಗೆ ಪ್ರಶಸ್ತಿ ಬಂದಿದೆ. ಅದನ್ನ ಹೇಳ್ಕೊಂತ ಕುಂದ್ರಬಾರ್ದು. ನಮ್ಗೆ ಎರಡು ನಿಮಿಷ ಹೇಳ್ಯಾರು, ಒಂದು ಮಾತು ಹೇಳ್ಬೇಕು, ಮುಗಿಸ್ಬಿಡ್ಬೇಕು ಅಂದ್ರೆ ಮಾತು ಬ್ಯಾಡ್ರಪ್ಪ ಇಲ್ಲ ಹೇಳ ಹೇಳ್ಬೇಕಂದ್ರೆ ಇವ್ರು ಖುಷಿಯಿಂದ. ಈ ಗ್ರಾಮದ ಚರಿತ್ರೆ ಪರಂಪರೆ ನಮ್ಗೆ ಏನಾದ್ರೂ ಇದೆಲ್ಲ ಇಲ್ಲಿ ಸೇರಿ ಅಂದ್ರ ಮರಮನಹಳ್ಳಿ ದುರ್ಗಾದಾಸ್ ಅವರು, ಕ್ವಾದಳಿ ಪಂಪಣ್ಣವರು, ಎಂ ಪಿ ಪ್ರಕಾಶ್ ಅವರು, ಅವರೆಲ್ಲೋ ಒಂದ್ ಕಡೆ ಕುಂತ್ಕೊಂಡು ನಮ್ಗೆ ಆಶೀರ್ವಾದ ಮಾಡ್ತಾರೆ, ಆಶೀರ್ವಾದ ಮಾಡ್ತಾರೆ. ಇಷ್ಟೆಲ್ಲ ನಾವು ಸೇರಿ ಈ ಕಾರ್ಯಕ್ರಮ ನಡೆಸಿವಂದ್ರ. ಆದ್ದರಿಂದ ಈ ಚರಿತ್ರೆ ಪರಂಪರೆ ಇತಿಹಾಸ ಹೇಳಕ್ ಟೈಮ್ ಬೇಕಾಗಿತ್ತು, ನಮಗೆ ಟೈಮ್ ಕೊಟ್ಟಿಲ್ಲ. ನನಗಿಂದ ಚಲೋ ಆಗೈತೆ. ಅದು ದೇವಿನ ಒಂದು ತುಟಿಗೆ ಹೇಳ್ಬಿಡ್ತೇಪ್ಪ, ರಾಕ್ಷಸರು ಬೇಡ. ಅದನ್ನ ಇಲ್ಲಿಗೆ ಬಂದ ನಂತರ ಒಂಟಿ ನನ್ನ ದರ್ಬಾರಿನ ಎದುರಿನಲ್ಲಿ ಒಂಟಿ ಗಾಲ್ ಕಟ್ಟಿ ಒಂಟಿ ಕೈ ಕಟ್ಟಿ ಚಿತ್ರ ವಿಚಿತ್ರ ತರವಾದ ಹಿಂಸೆ ಪಡಿಸಿರಿ. ಶ್ರೀ ಜಗತ್ತಕ್ಕೆ ತುಂಬಾ ಸೂರ್ಯನೇ ಕರ್ತನೆಂದು ಒಂದು ಸಾವಿರ ಸರ್ತ ಜಯಬೇರಿ ಹೊಡಿಸಿರಿ.
ಸಮಾಜದಲ್ಲಿ ಆಗ್ತಾ ಇರ್ತಕ್ಕಂಥ ಏನ್ ಏನಿರ್ತೇವೆ, ನಿಜವಾಗ್ಲೂ ಏನ್ ಆಗ್ತಾ ಇದೆ ನಮ್ಮ ಸಮಾಜಕ್ಕೆ ಏನಾದರೂ ಒಂದು ಮೆಸೇಜ್ ಕೊಡ್ಬೇಕಂದ್ರೆ ಅಂಥ ಅದ್ಭುತವಾದ ಒಂದು ನಾಟಕಗಳನ್ನ ಅವರು ಒಂದು ವರ್ಷ ಪೂರ್ತಿ ಕಲಿಕೆ ಮಾಡ್ಕೊಂಡು ಇಡೀ ರಾಜ್ಯಾದ್ಯಂತ ಅದೇ ಮೂರು ನಾಟಕಗಳನ್ನ ಇಡೀ ರಾಜ್ಯಾದ್ಯಂತ ಪ್ರದರ್ಶನ ಮಾಡ್ತಾರೆ. ಅತ್ಯಂತ ನಾಜೂಕಾಗಿ ಅತ್ಯಂತ ಅದ್ಭುತವಾಗಿ ಕಲಾವಿದರು ಅವರು ನಾಟಕ ಪ್ರದರ್ಶಿಸುತ್ತಾರೆ. ಈಗ ನಮ್ಮ ಸಮಿತಿಯು ಈ ಒಂದು ಆಯೋಜನಕ್ಕೆ ಸಾಕಷ್ಟು ಶ್ರಮ ವಹಿಸಿದೆ. ಆ ಒಂದು ಶ್ರಮವನ್ನು ಗುರುತಿಸಿ ಇವತ್ತು ದೇಶಮಂಜಣ್ಣ ಅವರು ಹೇಳಿದರು, ಇವತ್ತು ನಮ್ಮ ಹಗರಿಬೊಮ್ಮನಹಳ್ಳಿ ಸಾಂಸ್ಕೃತಿಕ ಕಾರ್ಯಕ್ರಮ ಕಡಿಮೆ ಆಗ್ತದೆ, ಇಂಥ ಸಂದರ್ಭದಲ್ಲಿ ನೀವು ಆಯೋಜನೆ ಮಾಡ್ತಾ ಇರೋದು ತುಂಬಾ ಸಂತೋಷ ಅಂತ. ಧನ್ಯವಾದಗಳು ಮಾನ್ಯ ಮಂಜುನಾಥ್ ಅವರಿಗೆ.
ಅಪ್ಪ, ನನ್ನೊಂದ್ ಪ್ರಶ್ನೆ ಅಪ್ಪ.
ಏನಮ್ಮ? ಕೇಳು.
ನೀನ್ ಅಮ್ಮನ್ ಜೊತೆಗೆ ಆ ಕಲ್ಲಿನ ಅತ್ತನ್ ಗುಡಿಗೆ ಯಾಕೆ ಹೋಗ್ತಿಲ್ಲ?
ಯಾಕಂದ್ರೆ ನಿಮ್ಮಪ್ಪ ಬಸವಣ್ಣನವರ ತತ್ವಗಳ ಭಕ್ತ, ನಿಮ್ಮಮ್ಮ ಕಲ್ಲಿನಾಥನ ಭಕ್ತೆ.
ಹಾಗಂದ್ರೆ ಏನಜ್ಜಿ?
ಹಾಗಂದರೆ ಬಸವಣ್ಣನವರು ಹೇಳಿದ್ದಾರೆ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಎಂದು. ಸ್ಥಾವರ ಎಂದರೆ ಗುಡಿಯಲ್ಲಿರುವ ದೇವರು, ಜಂಗಮ ಎಂದರೆ ನನ್ನ ಎದೆ ಮೇಲಿರುವ ಇಷ್ಟಲಿಂಗ.
ಅಮ್ಮನೇ.
ನೆರವೇರಿಸಿದ್ದಾರೆ. ನಾನು ಕೂಡ ಅನೇಕ ವರ್ಷ ಈ ಕಾರ್ತಿಕೋತ್ಸವದ ಸಂದರ್ಭದಲ್ಲಿ ಈ ನಾಟಕೋತ್ಸವದಲ್ಲಿ ಪ್ರೇಕ್ಷಕನಾಗಿ ಭಾಗವಹಿಸಿದ್ದೇನೆ. ಒಂದು ವಿಶೇಷ ಅಂತಂದ್ರೆ, ನಾನು ಮೊದಲು ಮೊದಲು ಬರುವಾಗ ಇಲ್ಲಿ ಒಂದು ಜಾತ್ರೆ ರೀತಿಯಲ್ಲಿ ಜನ ಸೇರ್ತಿತ್ತು.
ಸುತ್ತಮುತ್ತಲ ಹಳ್ಳಿಯ ಜನರೆಲ್ಲ ಬರ್ತಿದ್ರು. ಇಲ್ಲಿ ಕೂಡ್ಲಿಕ್ಕೆಲ್ಲ, ನಿಲ್ಲಿಕ್ಕೆ ಕೂಡ ಜಾಗ ಜಾಗ ಇಲ್ಲದೆ ಇರ್ತಕ್ಕಂಥ ಸಂದರ್ಭ ಇರ್ತಿತ್ತು. ಆದ್ರೆ ಸಮಾಜ ಈಗ ಉದ್ಧ್ವಸ್ತವಾಗಿದೆ. ನಾವೆಲ್ಲ ಯಾವ ರೀತಿ ಆಲೋಚನೆ ಮಾಡ್ತೀವಿ ಅಂತಂದ್ರೆ, ರಾಜಕೀಯದವರು ಏನು ಆಲೋಚನೆ ಮಾಡ್ತಾರೆ ಅದನ್ನ ನಾವು ಆಲೋಚನೆ ಮಾಡ್ತೀವಿ, ರಾಜಕೀಯದವರು ಏನ್ ಮಾತಾಡ್ತಾರೆ ಅದನ್ನೇ ನಾವು ಮಾತಾಡ್ತೀವಿ. ಅವರ ಮೂಗಿನ ನೇರಕ್ಕೆ ನಾವು ಆಲೋಚನೆ ಮಾಡ್ತಕ್ಕಂಥ ಸಂದರ್ಭ ಒದಗಿ ಬಂದಿದೆ. ಆದರೂ ಕೂಡ ಜನಮಾನಸದಲ್ಲಿ ಉಳಿತಕ್ಕಂಥದ್ದು ನಾವು ಮಾಡಿರ್ತಕ್ಕಂಥ ಸೇವೆ ಮಾತ್ರ ಅನ್ಕೊಂಡಿದ್ದೇನೆ.
ಸಭಾಪರ್ವ, ದೇವಿ ಮಹಾತ್ಮೆ, ಮೈಲಾರಲಿಂಗೇಶ್ವರ ಮಹಾತ್ಮೆ.
ವಂಶಸ್ಥರಾಗಿದ್ದು ಗ್ರಾಮ ಪಂಚಾಯಿತಿ ಉಪ.
ಕೇಶವ ರೆಡ್ಡಿ.